ಈಗ ಗುಡ್ದಾಗಿಂದ ಒಂದು ಹಾದಿ ಐತಿ, ತೋರಿಸ್ತೇನೆ ನೋಡ್ರಿ ಹಂಗೆ ಹೋಗ್ಬೇಕು ಈಗ. ಜೋರ್ತಿಲ್ಲ, ಗೋಕಾಕ್ ಫಾಲ್ಸ್ಕ ಬರ್ಬೇಕಾ, ಅದು ಗೋಕಾಕ್ದಾಗ ಬರ್ಬೇಕಾ. ಇಂಥ ಸೀನ, ಇಂಥ ಸೀನ್ರಿ, ಇಂಥ ವಾತಾವರಣ ಏನೈತಲ್ಲ. ಗಿಡಗಳು ನೋಡ್ರಿ ಎಷ್ಟು ಚಂದ ಗ್ರೀನ್ ಗ್ರೀನ್ ಅದಾವ.
ಹೇ ಗಾಯ್ಸ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನಮ್ಮ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಮತ್ತು ಇವತ್ತು ನಾ ಏನು ವಿಡಿಯೋ ಮಾಡೋದಂದ್ರೆ ಎಲ್ಲಿ ಹೊಂಟನ್ ಎಲ್ಲಿ ಇಲ್ಲ ಅಂತ ನೀವು ವಿಚಾರ ಮಾಡತ್ತಿರ್ಬೋದು. ನಾ ಇವತ್ತು ಎಲ್ಲಿ ಹೊಂಟೇನಂದ್ರೆ ಮತ್ತೆ ಹೊಂಟೇನಿ ಫಾಲ್ಸ್ಗೆ. ಫಾಲ್ಸ್ಗೆ ನೀವು ಹಗಲೆಲ್ಲ ಹಗಲೆಲ್ಲ ಯಾಕೆ ಹೋಗಿ ಹೋಗ್ತಾನಂತ ನೀವು ತಿಳಿಯತಿರ್ಬೋದು. ಇವತ್ತು ಫಾಲ್ಸ್ಗೆ ಏನು ಹೊಂಟೇನ್ರಲ್ಲ, ಅದು ಬೇರೆ ಕಡೆಯಿಂದ ಹಾದಿ ಐತ್ರಿ. ಬೇರೆ ಕಡೆಯಿಂದ ಹಾದಿ ಎಲ್ಲಿ ಐತಿ ಎಲ್ಲಿ ಇಲ್ಲ, ಎಂಥದ್ದು ಹಾದಿ ಐತಿ ಎಂಥದ್ದಿಲ್ಲ, ಹಾದ್ಯಾಗ ಏನೇನು ಐತಿ ಏನೇನಿಲ್ಲ, ಏನೇನು ಬರ್ತಾವೆ ಏನೇನಿಲ್ಲ ಎಲ್ಲ ನಿಮ್ಗೆ ತೋರಿಸ್ತೇನೆ ರೀ. ಹಿಂಗೆ ನೋಡ್ಕೋತೀರಿ. ಮತ್ತು ಏನೈತ್ರಲ್ಲ ವಿಡಿಯೋ ಇದು ಜಬರ್ದಸ್ತ್ ಆಗೋದೈತಿ. ಯಾಕಂದ್ರೆ ನಮ್ಮ ಜೊತೆ ಮತ್ತೆ ಬರತಾನ ಗಿಡ್ ರಿಯಾಜ್. ಗಿಡ್ ರಿಯಾಜ್ ಜೊತೆ ಮತ್ತೆ ಯಾರು ಬರತಾನ? ರಿಯಾಜ್. ನಮ್ಮ ಜೊತೆ ನನ್ನ ಜೊತೆ ಇರ್ತಾನ್ರಲ್ಲ, ಮಾತಾಡಂಗಿಲ್ಲ ಅವ ಇರ್ತಾನೆ. ಇವತ್ತು ಅವಂಗೂ ಮಾತಾಡ್ಸೋನು. ಫಾಲ್ಸ್ ಬಗ್ಗೆ ಕೇಳ್ರಿ ನೋಡ್ರಿ ಏನೈತಿ ಏನಿಲ್ಲ. ವಾತಾವರಣ ವಿಡಿಯೋ ಯಾಕೆ ಹಗಲೆಲ್ಲ ಫಾಲ್ಸ್ ವಿಡಿಯೋ ಹಾಕ್ತಾನಂದ್ರೆ ಈಗ ಮತ್ತೆ ನೀರು ಬಂದೈತ್ರಿ, ಅದಕ್ಕೆ ಹೊಂಟೇನಿ ನೋಡ್ರಿ. ಬೇರೆ ಹಾದಿರಿಂದ ಹೊಂಟೇನಿ, ತೋರಿಸ್ತೀನಿ ನಿಮ್ಗೆ. ಹಿಂಗೆ ನೋಡ್ಕೋತೀರಿ. ನನ್ನ ಚಾನಲ್ಗೆ ಲೈಕ್ ಸಬ್ಸ್ಕ್ರೈಬ್ ಶೇರ್ ಮಾಡ್ರಿ. ನಡ್ರಿ ಹೋಗುನು ನೋಡ್ರಿ. ಮತ್ತ ನಾವು ಹೊಂಟಿದೀವಿ ಈಗ ಫಾಲ್ಸ್. ನಿಮ್ಗೆ ಆಲ್ರೆಡಿ ವಿಡಿಯೋದಾಗ ಹೇಳಿದೇನಿ. ನಮ್ಮ ಜೊತೆ ಮತ್ತೆ ಬಂದಿದಾರ ಯಾರಂದ್ರ ಗಿಡ್ ರಿಯಾಜ ಮತ್ತ ನಮ್ಮ ರಿಯಾಜ್ ಅವರು ಎಲ್ಲಾರು ಬಂದಿದಾರ. ಮತ್ತೆ ಫಾಲ್ಸ್ ಹೊಂಟಿದೀವಿ, ಹಿಂಗ ನೋಡ್ಕೋತೀವಿ ನಡ್ರಿ, ತೋರಿಸ್ತೀವಿ ಹಾದಿ ಹೆಂಗೈತಿ ಹೆಂಗಿಲ್ಲ. ನೋಡ್ರಿ ಏನು ನೇಚರ್ ಐತಿ, ನೇಚರ್ ಎಕ್ದಮ್ ಜಬರ್ದಸ್ತ್ ಝಕಾಸ್ ಐತ್ರಿ. ಬೈಕ್ಗಳು ಹೊಂಟಿದಾವ. ಈಗ ಮಳಿ ವಾತಾವರಣ ಐತಿ, ನೋಡ್ಬೋದು ನೀವು. ಟ್ರಕ್ಗಳು ನಿಂತಿದಾವ. ನಾವು ಫ್ಯಾಕ್ಟ್ರಿ ಕಡೆಯಿಂದ ಹೊಂಟಿದೀವಿ. ಮತ್ತು ನೋಡ್ಬೋದು ಇಲ್ಲಿ ಸ್ಟೇಟ್ ಹೋಗಂಗಿಲ್ಲ ನೀವು. ಸ್ಟೇಟ್ ಹೋದ್ರೆ ಪೂರಾ ಮೇಲೆ ಹೋಗ್ತೀರಿ. ಇಲ್ಲಿ ಅಡ್ಡ ದಾರಿ ಐತಿ ನೋಡ್ರಿ. ಈ ದಾರಿಗೆ ನಾವು ಹೊಳ್ಳಿದಿರಲ್ಲ, ಇಲ್ಲಿ ನೀವು ಹೊಳ್ಳಬೇಕು. ಯಾಕಂದ್ರೆ ಇಲ್ಲಿಂದ ಕೆಳಗಿಂದ ವ್ಯೂ ಎಕ್ದಮ್ ಜಬರ್ದಸ್ತ್ ಝಕ್ಕಾಸ ಖತರ್ನಾಕ್ ಕಾಣ್ತೈತಿ ನೋಡ್ರಿ. ಮತ್ತು ಇದು ಅಡ್ಡ ಹಾದಿಗೆ ಬಂದಿದೀವಿ. ಅಡ್ಡ ಹಾದಿರಿಂದ ನೀವು ಹಿಂಗ ಒಳಗೆ ಹೋಗ್ಬೇಕ. ಫಾಲ್ಸ್ ಕೆಳಗೆ ಹೋಗ್ಬೇಕಂದ್ರ ಅಡ್ಡ ಹಾದಿರಿಂದ ಒಳಗೆ ಹೋಗ್ಬೇಕ. ಮತ್ತು ನಮ್ಮ ರಿಯಾಜ್ ಅವರು ಏನು ಹೇಳ್ತಾರೆ, ಏನು ಹೇಳ್ತೀರಿ ರಿಯಾಜ್ ಅವರು? ಆಮೇಲೆ ಆಮೇಲೆ ಎರಡು ಸಲ ಆಮೇಲೆ ನಾವು ಏನಾರ ಒಂದರ ಮಾತು ಕೆಳಗೆ ಹೋಗಿ ಹೇಳ್ತಿ, ಕೆಳಗೆ ಹೋಗಿ ಹೇಳ್ತಾರತ್ತ.
ಕೆಳಗೆ ಹೋಗಿ ಹೇಳಿತು. ಹ್ಞೂ, ಕೆಳಗೆ ಕೆಳಗೆ.
ಮತ್ತು ನೀವು ಏನು ಹೇಳ್ತೀರಿ?
ಏನಿಲ್ಲ, ಈಗ ಈಗಾರಂತೂ ಒಳಗೆ ಎಂಟ್ರು ಮಾಡತ್ತು.
ಇದೇನ್ರಿ ಇದ?
ಇದು ನೀರು ಫಿಲ್ಟರ್ ಮಾಡ್ತಾರೆ ಇದು.
ಹಾಂ ಹಾಂ ನೋಡ್ರಿ, ಇಲ್ಲಿ ನೀರು ಫಿಲ್ಟರ್ ಮಾಡ್ತಾರ. ಮತ್ತು ಫಿಲ್ಟರ್ ಹಾದಿಕ ಐತ್ರಿ ಇದು.
ಹಾಂ, ಹಾಗೆ. ಹಾಂ,
ಫಿಲ್ಟರ್ ಹಾದಿಕ Gokak Waterfalls ಇದು ಹೊಸ ಹಾದಿ ರೀ. ನಿಮ್ಗೆ ತೋರ್ಸತೇನ್ರಲ್ಲ ಇದು.
ನೀವು ಗೋಕಾಕದಿಂದ ಬಂದ ಗ್ಲಾಸ್ಕೋ ಫ್ಯಾಕ್ಟ್ರಿ ಹತ್ತೈತಿ ಮೊದಲ.
ಹಾಂ ಹಾಂ ಹಾಂ
ಗ್ಲಾಸ್ಕೋ ಫ್ಯಾಕ್ಟ್ರಿ ಬಾಜುಕ ಹಿಂಗ ನಾವು ಕ್ರ ಕ್ರವಿಂಗ್ ಕರ್ವಿಂಗ್ ಹೊಳಿದ ಗಾಂಧಿ ಪುತ್ಲಾ ಕರ್ವಿಂಗ್ ಅಂತಾರ ಅದಕ್ಕೆ.
ಹಾಂ
ಗಾಂಧಿ ಪುತ್ಲಾ ಕರ್ವಿಂಕ ಬಂದ ಕೂಡ ಒಳಗೆ ಒಂದು ಹಾದಿ ಹೋಗೈತೆ.
ಹಾಂ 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 ಹಾದಿ ಐತಿ ಬರಾಬರ್.
ಅಲ್ಲಿ ಹೋದೆ ಅಂದ್ರೆ ನೀವು ಪೂರಾ ಫಾಲ್ಸ್ ಬದೈತೆ, ಅಲ್ಲೇ ಎದುರಿಗೇನೆ ಹೋಗ್ತೀರಿ ನೀವು.
ಆಯ್ತು ನಡ್ರಿ ಹೋಗುನು ತೋರ್ಸುನು ಮಂದಿಗೆ.
ಹಾಂ. ಹ್ಞೂ.
ಈ ರೋಡ್ದಾಗ ಎಮ್ಮೆಗಳು ಎಲ್ಲ ಅದಾವ್ರಿ, ಗಿಡಗಳು ಅದಾವ. ಫಸ್ಟ್ ಕ್ಲಾಸ್ ರೋಡ್ ಅಂದ್ರು ಆಫ್ ರೋಡಿಂಗ್ ಮಾಡಕ್ಕೆ ಏಕ್ದಮ್ ಜಬರ್ದಸ್ತ್ ಐತ್ರಿ. ಆಫ್ ರೋಡಿಂಗ್ ಮಾಡೋರಿಗೆ ಬೈಕ್ ತೊಗೊಂಡು ಬರ್ರಿ ಇಲ್ಲಿ, ಯಾಕಂದ್ರೆ ಬೈಕ್ರಿಂದ ನಿಮ್ಗೆ ಏಕ್ದಮ್ ಜಬರ್ದಸ್ತ್ ಎಕ್ಸ್ಪೀರಿಯನ್ಸ್ ಸಿಗ್ತೈತ್ರಿ. ಮತ್ತು ಟ್ರ್ಯಾಕಿಂಗ್ ಮಾಡೋರಿಗೆ ಇದು ಏಕ್ದಮ್ ಬೆಸ್ಟ್ ಐತ್ರಿ. ಕೆಳಗೆ ಹಾದಿ ನೋಡ್ಬೋದು ನೀವು, ಯಾವ ಟೈಪ್ ಕಚ್ಚಾ ಹಾದಿ ಐತಿ ಪೂರಾ. ಮತ್ತು ಇಲ್ಲಿಂದ ಹೋಗ್ಬೇಕ್ರಿ ಪೂರಾ ಕೆಳಗೆ. ಕೆಳಗೆ ಹೋಗಾಕ ನಿಮ್ಗೆ ಇಲ್ಲೇ ನೀರು ಬಂದೈತ್ರಿ ಮುಂದೆ, ನೋಡ್ಬೋದು ನೀವೀಗ. ತೋರಿಸ್ತಾನೆ ರೀ ನಿಮ್ಗೆ. ನೀರು ನೋಡ್ರಿ ಎಲ್ಲಿ ಮಟ ಬಂದೈತಿ, ಇಲ್ಲಾಂದ್ರೆ ಇನ್ನೂ ಮುಂದೆ ಹೋಗೋದೈತ್ರಿ. ನೀರು ಇಲ್ಲೇ ಮುಂದೆ ಐತಿ ನೋಡ್ರಿ. ಸ್ವಲ್ಪ ನೋಡ್ರಿ ಕೆಳಗೆ ಎಲ್ಲಿ ಮಟ ನೀರು ಬಂದೈತಿ ನೀವು ನೋಡಬಹುದು. ವಾಟರ್ ಫಾಲ್ಸ್ ಇನ್ನೂ ಎಲ್ಲಿ ಐತಿ, ನೀರು ಎಲ್ಲಿ ಮಟ ಬಂದೈತಿ, ಯಾಕಂದ್ರೆ ಆ ನಮೂನಿ ನೀರು ಹರಿಯಾತೈತ್ರಿ. ನೋಡ್ರಿ ಇಲ್ಲಿ ಮತ್ತು ಕೆಳಗೆ ನೀರು ಫುಲ್ ಐತಿ ನೋಡ್ಬೋದು. ಕೆಳಗೆ ಇಲ್ಲಿ ಮಟ ನೀರು ಬಂದೈತಿ. ನಿಮ್ಗೆ ಬ್ಯಾರೆ ಹಾದಿ ತೋರಿಸ್ತಾನ, ಅಲ್ಲಿ ಹೋಗಿ ಅಲ್ಲಿಂದ ಹೋಗಿ ನೀವು ಮ್ಯಾಗ ಹೋಗಿ ನೋಡ್ಬೋದು ಇಲ್ಲಿ. ಯಾಕಂದ್ರೆ ಇಲ್ಲಿ ಹ್ಯೂಜ್ ನೀರು ಬಂದೈತಿ. ಮತ್ತೊಂದು ಹಾದಿ ಐತಿ, ಅಲ್ಲಿಂದ ತೋರಿಸ್ತಾನೆ ರೀ, ನೋಡ್ಕೋತೀರಿ ಹಂಗೆ. ನೀವು ನೋಡಿರ್ಬೋದು ಈಗ ಕೆಳಗೆ ನೀರು ಫುಲ್ ಬಂದೈತಿ. ನಿಮ್ಗೆ ತೋರ್ಸೀನಿ ಆಲ್ರೆಡಿ. ಈಗ ನೀರು ಕೆಳಗೆ ಯಾವ ನಮೂನಿ ಬಂದೈತಿ ಅತ್ತ. ಮತ್ತು ಈಗ ಗುಡ್ದಾಗಿಂದ ಒಂದು ಹಾದಿ ಐತಿ, ತೋರಿಸ್ತಾನೆ ನೋಡ್ರಿ. ಹಂಗೆ ಹೋಗ್ಬೇಕು. ಈಗ ಗುಡ್ದಾಗ ಒಂದು ಹಾದಿ ಐತಿ, ಈ ಗುಡ್ದಾಗ ಹಾದಿ ಐತ್ರಿ, ಇಲ್ಲಿಂದ ಹೋಗ್ಬೇಕು. ಇಲ್ಲಿಂದ ಬರ್ತಿರಲ್ಲ, ಇಲ್ಲಿಂದ ಗುಡ್ದಾಗಿಂದ ಹಾಯ್ಸಿ ಹೋಗ್ಬೇಕು. ತೋರಿಸ್ತೀವಿ ಬನ್ನಿ, ಬರ್ರಿ. ನೋಡ್ರಿ ಹೆಂಗೆ ಬರತ್ತಾರ ಗಿಡ್ ರಿಯಾಜ್ ಅವರು ಮತ್ತು ರಿಯಾಜ್ ಅವರು.
ಏ ಎಲ್ಲಿ ಐತಿ ಅದು ಹಾದಿ?
ಹಿಂಗೈತಿ ಬರ್ರಿ, ತೋರಿಸ್ತೇನೆ ನಾ ನಿಮ್ಗೆ.
ಏ ಅಪ್ಪ, ಏ ಹಾದಿ ಐತಿ ನೋಡ್ರಪ್ಪ ಮೊದ್ಲ.
ಐತಿ ಬರ್ರಿ, ಏ ಬರ್ರಿ ಬರ್ರಿ.
ಗಿಡಗಳು ಇರ್ತಾವ ಇಲ್ಲಿ.
ಗಿಡದಾಗ ಫುಲ್ ಹಾದಿ ಐತ್ರಿ ಇಲ್ಲಿ. ನಾವು ಹೊಂಟಿದೀವಿ ಕಾಡ್ದಾಗ. ಇದು ಗೋಕಾಕ್ ಕಾಡ್ರಿ. ನೋಡತ್ತಿರ್ಬೋದು ಹೆಂಗೆ ಸುಂದರ ಅಂತಹ ಇದೈತಿ. ಏನ್ರಿ ಅದು, ಏನಂತಾರೆ ಇದಕ್ಕೆ ವಾತಾವರಣ?
ಇದು ಇದು ವಾತಾವರಣ ಮತ್ತು ಇವೆಲ್ಲ ಗಿಡ ಮರ
ವಾತಾವರಣ ವಾತಾವರಣ
ಹಾಂ ಹಾಂ ಹಾಂ
ಎಲ್ಲ ಇದ್ದು ಇಲ್ಲಿ ಸೀತಾಫಲ ಆಗಿದಾವು.
ನೋಡ್ರಿ ಇಲ್ಲಿ ಸೀತಾಫಲ ಆಗಿದಾವ, ನೋಡಬಹುದು ನೀವು.
ಇಲ್ಲಿ ನೋಡಿ ಸೀತಾಫಲ ಆಗಿದಾವು, ಆರೇನು ಏಳು ಸೀತಾಫಲ ಆಗಿದಾವ. ಹಾಂ, ಸೀತಾಫಲ ಹಣ್ಣು ಇಲ್ಲಿ.
ಹಾಂ ಹಾಂ ನಡ್ರಿ ಮುಂದೆ ಹೋಗುನು, ತೋರ್ಸುನು ಮಂದಿಗ. ರಿಯಾಜ್ ನಿನ್ನ ಮೈಕ್ ಚಾಲು ಐತಿಲ್ಲ ನೋಡು, ಬರ್ರಿ ಇಲ್ಲಿ ಮುಂದೆ ತೋರಿಸ್ತೀವಿ. ಹಾ ಹೋಗೋ ಹಾದಿ ಏಕ್ದಮ್ ಜಬರ್ದಸ್ತ್ ಐತ್ರಿ. ನಾವು ಫಸ್ಟ್ ಟೈಮ್ ಹೊಂಟಿವು. ಇಲ್ಲಿ ಮ್ಯಾಗ ಹೋಗಿಲ್ಲ ನಾವು, ಅಲ್ಲಿ ಕೆಳಗಿಂದ ಏನು ತೋರಿಸಿವ್ರಲ್ಲ ನಿಮ್ಗೆ, ಅಲ್ಲಿ ಹೋಗಿದೀವಿ ನಾವು. ಮತ್ತು ತೋರಿಸ್ತೀವಿ ನಿಮ್ಗೆ ಈಗ. ಚಾಲು ಕರ್ ಚಾಲು ಕರ್ ಬರ್ರಿ ತೋರಿಸ್ತೀನಿ ನೋಡ್ರಿ.
ಚಾಲು.
ನಮ್ಮ ಇವರು ಬರತ್ತಾರ. ಹೆಂಗೈತ್ರಿ ಇದು ಹಾದಿ, ಹೆಂಗೆ ಅನ್ಸತೈತಿ ನಿಮ್ಗೆ?
ಎರಡು ದೂರ ಐತಿನ ಚಲೋ ಐತಿ ಕರೆ. ಏನು ಎರಡು ಕಾಲ್ ಜರಾತಾವ, ಕಾಲ್ ಜರಾತಾವ ಇಲ್ಲಿ.
ಕಾಲು ಜರತ ಬರ್ರಿ ತೋರಿಸ್ತೀವಿ ಮುಂದೆ.
ಹಾಂ
ಭಾರಿ ಐತ್ರಿ ಹಾದಿ ಏಕದಮ್ಮ ಗುಡ್ದಾಗ ಹೆಂಗೆ ಹೋಗ್ಬೇಕ್ರಿ. ಆಹಾ ನೋಡ್ರಿ, ಸುಂದರವಾದಂತಹ ಸೀನ್ರಿ. ಹೆಂಗೆ ಹೋಗ್ಬೇಕಾ, ಹಿಂಗೆ ಕಾಳು ಎಲ್ಲ ಹತ್ತಬೇಕಾ.
ಅಯ್ಯೋ
ಇವ್ರ ಗಿಡ್ರಾಜವರು ಅಯ್ಯೋ ಅಯ್ಯೋ ಅನ್ನೋದಾರ. ಯಾಕೋ ನಿಮ್ಗೆ ಕೇಳ್ಸಾತಿರ್ಬೋದು ನೀರಿಂದ ವಾಯ್ಸ್ ಯಾವ ಟೈಪ್ ಬರತೈತಿ. ಬರ್ರಿ ತೋರಿಸ್ತೀವಿ ಮುಂದೆ ಹಿಂಗೆ. ನೋಡ್ರಿ ಈಗ ಬಂದೀವಿ ನಾವು ಗುಡ್ದಾಗ, ನೋಡತ್ತಿರ್ಬೋದು ನೀವು. ಎಲ್ಲೆಲ್ಲಿ ಎಲ್ಲೆಲ್ಲಿ ಹಾದಿ ಮಾಡಿದಾರ ಮಂದಿ. ಇಂಥ ಸೀನ್ರಿ ನೋಡ್ಬೇಕಂದ್ರೆ ನಮ್ಮ ವಿಡಿಯೋ ನೋಡ್ರಿ ನೀವು. ಹೌದಲ್ರಿ ಗಿಡ್ರಾಜವ್ರು?
ಹ್ಞೂ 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 ಹೋಯ್ ಏ ಭಾರಿ.
ಹಾಂ ಹೆಂಗೈತ್ರಿ? ಭಾರಿ ಐತಿ. ಮುಂದೆ ತೋರ್ಸೋಣ ನಡ್ರಿ. ಹೊಂಟಿದೀವಿ ಈಗ ನಾವು ಕಾಡ್ದಾಗ. ಹೆಂಗೆ ಹೋಗ್ಬೇಕು ನೋಡ್ರಿ, ಈ ಟೈಪ್ ಎಲ್ಲ ಅಡ್ವೆಂಚರ್ ಐತಿ. ಫಸ್ಟ್ ಕ್ಲಾಸ್ ಬರ್ರಿ. ಏ ಐತಿ ಬರ್ರಿ ನೀವು.
Man versus wild
ನಮ್ಮ ಗಿಡ್ ರಿಯಾಜ್ ಅವರು ಯಾಕೋ ಅಂಜಾತಾರ ಹಿಂಗೆ ಬರಾಕ. ಏ ಎಕ್ದಮ್ ಸೀನ್ರಿ ಜಬರ್ದಸ್ತ್ ಐತ್ರಿ, ನೋಡ್ಬೋದು ನೀವು. ನಮ್ಮ ಗಿಡ್ ರಿಯಾಜ್ ಅವರು ಬಂದಾರ, ಇದು ಸಣ್ಣ ರಿಯಾಜ್ ಅವರು ಬಂದ್ರ, ಗಿಡ್ ರಿಯಾಜ್ ಅವರು ಬಂದ್ರ. Wow,
Wow wow beautiful, beautiful, oh my god.
so ಖತರ್ನಾಕ್ ಐತಿ ನೋಡ್ರಿ. Wow ಜಬರ್ದಸ್ತ್. ಏನು ಸೀನ್ ಐತ್ರಿ. ಅವೋ ವಾ ಹೆಂಗೈತ್ರಿ? ಹಾಂ
ಇಂಥ ಸೀನ್ ಎಲ್ಲೂ ನೋಡಿಲ್ಲ.
ಇಂಥ ಸೀನ್ ನೋಡ್ಬೇಕಂದ್ರೆ ಹೆಂಗೆ ಬರ್ಬೇಕು ಅದು ಹೇಳ್ರಿ ಸ್ವಲ್ಪ ಮಂದಿಗೆ.
ಏನಿಲ್ಲ, ಅಲ್ಲಿ ಬಂದ್ರೆ ಇದೇ ನಾವು ಹಾದಿ ಇದ್ರಲ್ಲ ಆ ಟೈಪ್ ಬಂದು ಇಲ್ಲಿ ಮ್ಯಾಲ ತಳಗೆ ಬಂದು ಕೂಡ ಒಂದು ಇರೋದೈತಿ ಗುಡ್ದಾಗ.
ಹಾಂ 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 ಹಾಂ
ಏರಂದ್ರೆ ಮುನ್ನೆ ಮುಂದೆ ಅಲ್ಲೇ ಬರ್ತೈತಿ.
ಹಾಂ ಹಾಂ ಟ್ರ್ಯಾಕಿಂಗ್ ಮಾಡ್ಕೋತ ಬರ್ಬೇಕು.
ಹಾಂ ಅಷ್ಟೇ.
ಹಾಂ ಸ್ವಲ್ಪ ಗಟ್ಟಿ ಇದ್ದವ್ರು ಬರ್ಬೇಕಿಲ್ಲ, ಅದು ಹೇಳ್ರಿ ಮತ್ತೆ.
ಹಾಂ ಗಟ್ಟಿ ಇಡ್ಬೇಕು, ಗಟ್ಟಿ ಇಡ್ಬೇಕು, ಗಟ್ಟಿ ಇಡ್ಬೇಕಾ ಮತ್ತೆ ಎಲ್ಲ ಮುಂಜಾನೆ ನಾಷ್ಟಾ ಶಿರಾ ಉಪ್ಪಿಟ್ಟ ಇಡ್ಲಿ ತಿಂದು ಬರ್ಬೇಕಾ.
ಹಾಂ ಹಂಗೆ. ಹಾಂ ತಿಂದು ಬಂದ್ರೆ ನಿಮ್ಗೆ.
ಯಾಕಂದ್ರೆ ಗಟ್ಟಿ ಏರಾಕಂದ್ರೆ ತಂದರುಸ್ತು ಬೇಕು.
ಹಾಂ
ಒಂದು ಈಟ್ ಕಾಲು ಜೀರ್ತ ಅಂದ್ರೆ ಆತ.
ಆತ ಹೇಳ್ರಿ. ಮತ್ತು ನೋಡ್ರಿ ಈಗ ಸಿನ್ರಿ ನಿಮ್ಗೆ ತೋರಿಸ್ತೇನೆ ಹೆಂಗೈತಿ ಹೆಂಗಿಲ್ಲತ್ತ. ಏನು ಸಿನ್ರಿ ಕಾಣತೈತ್ರಿ, ಏನು ವಾಟರ್ ಫಾಲ್ಸ್ ಬೀಳತೈತ್ರಿ. ಈ ವಿಡಿಯೋ ನನ್ನ ಕಡೆ ಅಷ್ಟೇ ಸಿಗ್ತೈತ್ರಿ ನಿಮ್ಗೆ, ಬೇರೆ ಕಡೆ ಸಿಗಂಗಿಲ್ಲ. ಹೌದಲ್ಲ ರೀ? ಅದ ಹಾಂ ಹಾಂ Apna Mustafa vlog ಏನು ಮಾಡಂತನ್ರಿ ನಾ ನಿಮ್ಗೆ ಸಬ್ಸ್ಕ್ರೈಬ್ ಮಾಡಂತಾನ.
ಇಲ್ಲ ಇಲ್ಲ, ಓಕೆ, ನಿನ್ನ ಕಡೆ ಅಷ್ಟೇ, ನಮ್ಮ ಕಡೆ ಅಷ್ಟೇ ಸಿಗ್ತೈತಿ. ಅಲ್ಲಿ ಅಷ್ಟೇ ಸಿಗ್ತೈತಿ.
ನೋಡ್ರಿ ಈಗ ಸಿಂಡ್ರಿ ನಾವು ತೋರಿಸ್ತೇನೆ ಹೆಂಗೈತಿ ಹೆಂಗಿಲ್ಲತ್ತ ನೋಡ್ರಿ. ವಾವ್ ಖತರ್ನಾಕ್ ಐತ್ರಿ Gokak Waterfalls ನೋಡ್ಬೋದು ನೀವು ಯಾವ ಟೈಪ್ ಐತಿ. ಬರ್ರಿ ಫುಲ್ಲು ವ್ಯೂ ತೋರಿಸ್ತೇನೆ ನಿಮ್ಗೆ.
ನೋಡ್ರಿ ಮತ್ತ ಸುಂದರವಾದಂತಹ ಗೋಕಾಕ್ ಫಾಲ್ಸ್. ಇಂಥದ ಗೋಕಾಕ್ ಫಾಲ್ಸ್ ನೀವು ನೋಡ್ಬೇಕಂದ್ರ ಎಲ್ಲಿಯೂ ಬರುದ ಜೊರ್ತಿಲ್ಲ, ಗೋಕಾಕ್ ಫಾಲ್ಸ್ಕ ಬರ್ಬೇಕ, ಅದು ಗೋಕಾಕ್ದಾಗ ಬರ್ಬೇಕ. ಇಂಥ ಸೀನ್, ಇಂಥ ಸೀನ್ರಿ, ಇಂಥ ವಾತಾವರಣ ಏನೈತ್ರಲ್ಲ. ಗಿಡಗಳು ನೋಡ್ರಿ ಎಷ್ಟ್ ಚಂದ ಗ್ರೀನ್ ಗ್ರೀನ್ ಅದಾವ. ಮತ್ತ ಎಲ್ಲಾ ನೋಡ್ಬೋದು. ವಾಟರ್ ಫಾಲ್ಸ್ ನೋಡ್ರಿ ಯಾವ ಟೈಪ್ ಐತಿ ವಾಟರ್ ಫಾಲ್ಸ್. ನಮ್ಮ ರಿಯಾಜ್ ಅವರು ಬಂದಿದಾರ, ಗಿಟ್ ರಿಯಾಜ್ ಅವರು ನನ್ ಜೊತೆ ಬಂದಿದಾರ ವಿಡಿಯೋ ಮಾಡಾಕ. ಖಾಸ್ಕರ್ ನಾ ಯಾವಾಗ ಫೋನ್ ಮಾಡ್ತಾನ್ರಲ್ಲ ನನ್ ಜೊತೆ ಬಂದೇ ಬರ್ತಾರ್ರಿ ಅವ್ರು. ಇವ್ರಿಂದ ಕೇಳ್ರಿ ನೀವು ಗೋಕಾಕ್ ಫಾಲ್ಸ್ ಬಗ್ಗೆ, ಯಾಕಂದ್ರ ನನ್ ಕಿತ್ತ ಜಾಸ್ತಿ ಇವ್ರ ಗುರ್ತೈತಿ ಗೋಕಾಕ್ ಫಾಲ್ಸ್.
ಹಾಯ್ ಹಾಯ್ ಗೆಳೆಯರೇ, ನಾನು ನಿಮ್ಮ ಗಿಡ್ರಿ ಗೋಕಾಕ್ ಯೂಟ್ಯೂಬ್ ಚಾನಲ್.
ಹೇಳ್ರಿ ಸ್ವಲ್ಪ ಏನಾರ.
ನಾವು ಈಗ ನಾ ಹೇಳೋದಂದ್ರೆ ನಾವು ಇದು ಗೋಕಾಕ್ ಫಾಲ್ಸ್ ಹುಟ್ಟಿದ ಊರು ನಮ್ದು ಇದೆ. ನಾವಂತೂ ಮೊದ್ಲಿಂದ ಸಣ್ಣಾಗಿರ್ತಂಗಿದ್ದು ಇಲ್ಲಿ ಬರ್ತಿದ್ವು.
ಹಾ,
ಇದು ನಮ್ದು ಗೋಕಾಕ್ ಫಾಲ್ಸ್ ಅಂದ್ರೆ ಎಲ್ಲಿ ಐತ್ರಿ? ಬೆಳಗಾಂ ಡಿಸ್ ಕರ್ನಾಟಕ ಒಳಗೆ ಬೆಳಗಾಂ ಡಿಸ್ಟಿಕ್ ಗೋಕಾಕ್ ತಾಲೂಕ್ ಒಳಗೆ, ಗೋಕಾಕ್ ತಾಲೂಕು ನಮ್ಮ ತಾಲೂಕುನು ಗೋಕಾಕ. ಗೋಕಾಕ್ ತಾಲೂಕಿಂದ ಬರೀ ಐದು ಕಿಲೋಮೀಟರ್ ದೂರ ಗೋಕಾಕ್ ಫಾಲ್ಸ್. ಗೋಕಾಕ್ ನೀವು ಬಂದ್ರಿ ಇಲ್ಲಿ ಸುಂದರ ನೋಡ್ರಿ ಗಿಡಗಳ ಮರಗಳ ಮತ್ತ್ ನಾವು ವಾತಾವರಣ ಇಟ್ಟು ಶಾಂತ ಐತಿ. ನೀವು ಯಾವಾಗ ಬೇಕಾದ ಸಂಡೇ ಅಥವಾ ಅಲ್ಲ ಸೋಮವಾರದಿಂದ ಶನಿವಾರ ತನಕ ಬೇಕಾದಾಗ ಸಂಡೇದಾಗ ಭೇಟಿ ಆಗ್ರಿ. ಇಲ್ಲಿ ಎಲ್ಲಾ ನಿಮ್ ನೋಡಕ್ಕೆ ಎಲ್ಲಾ.
ಮತ್ತ ಇದ್ ನೀರು ನೋಡ್ಬೇಕಂದ್ರಿ ಈಗ ಬಾಳ ಅದ್ರಿ, ಎರಡ್ ಮೂರ್ ದಿವಸ ಅಟ್ಟ ಇರ್ತೈತಿ ಆಮೇಲೆ ಈ ನೀರು ಇಂತಾದ.
ಇದು ಈ ನೀರ್ ಏನೈತಿ ಅಲ್ಲಿ ಮಹಾರಾಷ್ಟ್ರ ಒಳಗ ಮಳಿ ಆಗತೈತಿ, ತುಂಬಾ ಮಳಿ ಆಗತೈತಿ.
ಹಾ ಹಾ ರೀ.
ಆ ಮಳಿ ಮಳಿದಿಂದ ಹೆಚ್ಚು ಅಲ್ಲಿಂದ ನೀರ್ ನೀರ್ ಬಿಡತ್ತಾರ.
ಹಾ ಹಾ ಹಾ
ಮತ್ತ ಇದು ಮಳಿ ಕಡಿಮೆ ಆದ್ಕೊಳ್ಳ ನೀರ್ ಕಡಿಮೆ ಆಗ್ತೈತಿ, ಕಾಯಂ ಹೆಂಗ ಇರ್ತೈತಿ ಅಂತ ಇರಾಗೋಲ್ಲ. ಅದಕ್ಕಾಗಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ ನಮ್ಮ ಮುಸ್ತಫಾ ಚಾನಲ್ ಇದನ್ನ ಎಲ್ಲೋಗಿ ನೋಡಿದ ಕೂಡಲೇ ತಾಬಡ್ತೋಡ್ ನೀವು ಗಾಡಿ ಹತ್ತಿ ನಮಗೆ ಗೋಕಾಕ್ ಬಂದ ಬಿಡ್ರಿ ನೋಡ್ರಿ.
ಹಾ ಬಂದ ಬಿಡ್ರಿ ಗೋಕಾಕ. ಗೋಕಾಕ್ ಬಸ್ ಸ್ಟ್ಯಾಂಡ್ ಬಂದ ಇವ್ರಿಗೆ ಫೋನ್ ಮಾಡ್ರಿ, ಇಲ್ಲ ನನ್ ಫೋನ್ ಮಾಡ್ರಿ, ಇನ್ಸ್ಟಾಗ್ರಾಮ್ದಾಗ ಮಾಡ್ರಿ, ನಾ ನಿಮ್ಗೆ ಹಾದಿನೂ ತೋರಿಸ್ತಾನೆ, ಎಲ್ಲಾ ತೋರಿಸ್ತಾನ್ರಿ.
ಯಾಕಂದ್ರ ಹಾ ನೀ
ಮತ್ ಇವ್ರಿಗೂ ಮಾಡ್ರು ನಡೀತೈತ್ರಿ.
ರಿಯಾಜ್ ಏನದ ಇವರು ಇವರು ನಮ್ಮ ಒಳ್ಳೆ ತರು
ಹಾ, ಯಾಕಂದ್ರ ಇವ್ರು ನಮ್ ಜೊತೆನ ಇರ್ತೈತ್ರಿ. ಅಲ್ಲೇ ಓನ್ಯಾಗ ನಾವ್ ಚಡ್ಡಿ ದೋಸ್ತ್ರಿ ಎಲ್ಲಾರು. ಇವ್ರು ನಮ್ಗೆ ಈಗ ವಿಡಿಯೋ ಯಾವಾಗಿಂದ ಮಾಡತ್ತಿರಲ್ಲ ಅವಾಗಿಂದ ಭೇಟಿ ಆಗಿದಾರ, ಚಡ್ಡಿ ದೋಸ್ತ್ ಇದ್ದಂಗ ಬಂದಾರ್ರಿ ಈಗ.
ಇದ್ದಂಗ ಇಲ್ಲ.
ಮತ್ತ ಹಿಂಗ ನೋಡ್ಕೋತಿರ್ರಿ, ಮತ್ತ ನಿಮ್ಗೆ ತೋರಿಸ್ತೇನ್ರಿ ಮುಂದಿನ ವಿಡಿಯೋದಾಗ ಏನೈತಿ ಏನಿಲ್ಲತ್ತ ನೋಡ್ಕೋತಿರ್ರಿ ಹಿಂಗ. ನೀವು ನೋಡ್ಬೋದು ನಮ್ಮ ಗಿಡ್ ರಿಯಾಜ್ ಅವರು ಸ್ವಲ್ಪ ನಡಕ ಡ್ಯಾನ್ಸ್ ವಿಡಿಯೋ ರೀಲ್ ಮಾಡತ್ತಾರ ನೋಡ್ರಿ, ಯಾವ ಟೈಪ್ ಮಾಡತ್ತಾರ ನೋಡ್ರಿ. ಸೀನ್ರಿ ಗೋಕಾಕ್ ಫಾಲ್ಸ್ the ಯಾವ ಟೈಪ್ ಐತಿ ಅಂದ್ರ ನೀವು ನೋಡ್ಬೋದು. ಗೋಕಾಕ್ ಫಾಲ್ಸ್ ಸೀನ್ರಿ ಇಂಥದ್ ಐತ್ರಿ ಇದ. ಇಲ್ಲಿ ಒಂದ್ ರೋಪು ಮಾಡಿದಾರ್ರಿ. ಇಲ್ಲಿಂದ ಏನು ಬಹುಶಃ ಈಚೆ ಕಡೆಯಿಂದ ಆಚೆ ಕಡೆ ಹೋಗಾಕ ರೋಪ್ ಮಾಡಿದಾರ. ನೋಡ್ಬೋದು ನೀವು ಗೋಕಾಕ್ ಫಾಲ್ಸ್.
ನೋಡ್ರಿ ವಾತಾವರಣ ಯಾವ ಟೈಪ್ ಐತಿ ಗೋಕಾಕ್ ಫಾಲ್ಸ್ದ. ಈಗ ಮತ್ತ್ ಮಳಿ ಬರ್ತೈತ್ರಿ. ಗೋಕಾಕ್ ಫಾಲ್ಸ್ ವಾತಾವರಣ ನೋಡ್ರಿ. ಹಿಂಗ ನಿಮ್ಗ ಸೀನ್ರಿ ಇದ ಬೇಕಂದ್ರ ಈಗ ಬರ್ಬೇಕ್ರಿ. ಈಗ ಅಂದ್ರ ನಾ ಇದ ವಿಡಿಯೋ ನಾಳೆ ಹಾಕ್ತೇನ್ರಿ. ನಾಳೆ ಅಂದ್ರ ನಿಮ್ಗ ಟ್ವೆಂಟಿ ಸಿಕ್ಸ್ ಇಲ್ಲ ಟ್ವೆಂಟಿ ಸೆವೆನ್ ನಿಮ್ಗೆ ಈ ವಿಡಿಯೋ ಬಂದ್ ಮೂಡ್ತೈತ್ರಿ. ನೀವು twenty eight twenty nine thirty ವರೆಗೆ ಬಂದ ನೋಡ್ರಿ ಈ ಟೈಪ್. ಯಾಕಂದ್ರ ಇವತ್ತ ನೀರ್ ಬಿಟ್ಟಿದಾರ್ರಿ ಈ ಟೈಪ್. ಮತ್ ವಾಪಸ್ back to Gokak falls is a roar ನೋಡ್ಬೋದು. ಮತ್ತೆ ಏನೈತಿಲ್ಲ, ನಮ್ಮ ಗಿಡ್ ರಿಯಾಜ್ ಅವರು ಇಲ್ಲಿ ರೀಲ್ಸು ಮಾಡತ್ತಾರ. ಯಾಕಂದ್ರೆ ಇವ್ರಿಗೆ ರೀಲ್ಸ್ ಭಾಳ ಹುಚ್ಚರಿ. ಈ ಹುಚ್ಚ ಆಗು ಕಾರಣ ಇವ್ರ ಇವ್ರ ಮೊದಲು ಭಾಳ ಸಾವ್ಕಾರ ಇದ್ರಿ. ಇವ್ರದ್ದು ಒಂದ್ ಅನ್ಟೋಲ್ಡ್ ಸ್ಟೋರಿ ಐತ್ರಿ, ಅದು ನಿಮ್ಗ ಮುಂದ ನಾ ತೋರಿಸ್ತೇನ್ರಿ. ಮತ್ತೇನೈತ್ರಿ ನೋಡ್ರಿ, ಹೆಂಗೈತಿ ಹೆಂಗಿಲ್ಲ ನೋಡ್ಬೋದು. ಇವ್ರು ರೀಲ್ಸ್ ಮಾಡತ್ತಾರ, ಇವ್ರಿಗೂ ಡಿಸ್ಟರ್ಬ್ ಮಾಡೋದು ಬೇಡ. ಮತ್ತೇನೈತಿಲ್ಲ, ಈ ಗೋಕಾಕ್ ಫಾಲ್ಸ್ ನೋಡ್ಬೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾನ. ನನಗೆ ವಿಡಿಯೋ ಎಂಡ್ ಮಾಡೋಕ್ಕೂ ಇಷ್ಟ ಇಲ್ಲ, ಯಾಕಂದ್ರ ಅಂತ ಚಂದ ಸೀನ್ರಿ ಐತ್ರಿ, ಅಂತ ಚಂದ ಸೀನ್ರಿ ಐತಿ. ಮತ್ತ ಬರ್ರಿ ಇವ್ರಿಗೂ. ಮತ್ತ ಈ ವಿಡಿಯೋ ಇಲ್ಲೇ ಎಂಡ್ ಮಾಡೋಣ್ರಲ್ಲ. ಬಿಡ್ರಿ ರಾಜ್ ಅವರು, ಇವ್ರು ಬಿಸಿ ಅದಾರ್ರಿ ರೀಲ್ಸ್ದಾಗ. ಈ ವಿಡಿಯೋ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನಮ್ಮ ಚಾನಲ್ಗೆ ಏನ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಏನ್ ಮಾಡ್ರಿ, ಕಮೆಂಟು ಮಾಡ್ರಿ.
ಕಮೆಂಟ್ ಮಾಡ್ರಿ, ಕಮೆಂಟ್
ಹೋಗುನು ಮುಂದಿನ ವಿಡಿಯೋದಾಗ ಬೇಡ ಆಗೋನು.
ಗಂಟಿ ಹೊಡಿದ್ರಿ, ಗಂಟಿ ಗಂಟಿ ಹೊಡಿರಿ, ಗಂಟಿ ಹೊಡಿರಿ.
ಮತ್ತ ಗಂಟಿ ಬಾರಿಸ್ರಿ, ನಡ್ರಿ ಹೋಗುನು.
Yeah.